ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನು. ಹೊಸ ವರ್ಷದ ದಿನ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ ಅಂತ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಆ ಹೋಗ್ತಾ ಆನ್ the ವೇಯಲ್ಲಿ ನಾವು ಕುವೆಂಪು ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವ್ರ ಮನೆಗೆ ವಿಸಿಟ್ ಮಾಡಿದ್ವಿ. ಆ ವಿಡಿಯೋನ ನಾನು ಅಪ್ಲೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಅಲ್ಲಿಂದ ನೆಕ್ಸ್ಟು ನಾವು ಈಗ ಹೊರಟಿರೋದು ಹೊರ್ನಾಡ್ ಕಡೆಗೆ. ನಾವೀಗ ಒಂದು ಮೂರು ತಿಂಗಳು ಮುಂಚೆ ಧರ್ಮಸ್ಥಳ ಟ್ರಿಪ್ ಬಂದಿದ್ವಿ. ಆವಾಗ ಹೊರ್ನಾಡ್ಗೆ ಹೋಗೋದಕ್ಕಾಗಿರಲಿಲ್ಲ. ಟೈಮು ಸ್ವಲ್ಪ ಸಾಕಾಗಲಿಲ್ಲ ನಮಗೆ. ಹಾಗೆ ಆ ಟೈಮಲ್ಲಿ ವೆದರ್ ಕೂಡ ತುಂಬ ಭಯ ಪಡೋ ಥರನೇ ಇತ್ತು ಅಂತ ಹೇಳ್ಬೋದು. ಸ್ವಲ್ಪ ಮಳೆ, ಹಾಗೆ ಮಲೆನಾಡಲ್ಲಿ ಸಂಜೆ ಟೈಮು ವೆಹಿಕಲೆಲ್ಲ ಓಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ ಹೊಸ್ದಾಗಿ ಕಲ್ತಿರೋರಿಗೆ. ಹಂಗಾಗಿ ಬೇಡ, ಸುಮ್ಮನೆ ರೋಡ್ಗಳೆಲ್ಲ ತುಂಬ ಚಿಕ್ಕ ಚಿಕ್ಕ ರೋಡ್ಗಳು, ಹಂಗಾಗಿ ನೈಟ್ ಟೈಮಲ್ಲೆಲ್ಲ ಜರ್ನಿ ಮಾಡೋದು ಬೇಡ, ನೆಕ್ಸ್ಟ್ ಯಾವಾಗಾದರೂ ಬರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೊರಟಿದ್ದು. ಇನ್ನೇನು ಹತ್ತತ್ರ ರೀಚ್ ಆಗ್ತಾಯಿದ್ದೀವಿ ಈಗ. ಈ ಹೊರ್ನಾಡಿಗೆ ಹೋಗೋದಕ್ಕೆ ಒಂದು ಐದು ಕಿಲೋಮೀಟ್ರ್ ಮುಂಚೆ ಒಂದು ಬ್ರಿಡ್ಜ್ ಸಿಗುತ್ತೆ. ಇದು ಮಳೆ ಬಂದಾಗ ಫುಲ್ಲು ಇದ್ರ ಮೇಲೆ ನೀರು ಬರ್ತಿತ್ತಂತೆ. ಹಂಗಾಗಿ ಆ ಟೈಮಲ್ಲಿ ಹೊರ್ನಾಡಿಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ ಯಾರೂ. ಅದಕ್ಕೋಸ್ಕರ ಈಗ ದೊಡ್ಡದಾಗಿ ಬ್ರಿಡ್ಜ್ನ ಕಟ್ತಾ ಇದ್ದಾರೆ. ಇನ್ನು ಮುಂದೆ ಆ ಥರ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅನಿಸುತ್ತೆ. ನಾವು ಹೊರ್ನಾಡಿಗೆ ರೀಚ್ ಆಗೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು, ಈವ್ನಿಂಗ್ ಫೈವ್ ತರ್ಟಿ ಆಗಿತ್ತು. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಷ್ಟು ಕೂಲಾಗಿದೆ ಅಲ್ಲಿ ಅಂದರೆ, ಎಷ್ಟು ಜನನೂ ಕೂಡ ತುಂಬ ಕಡಿಮೆನೇ ಇದ್ದರು ನಾವು ಹೋಗಿದ್ದ ದಿನ. ಹೊಸ ವರ್ಷದ ದಿನವೇ ಇದು ನಾವು ಹೋಗಿದ್ದು. ಹಿಂದಿನ ದಿನವೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಅಂದ್ಕೊಂಡಿದ್ದ ಥರ ಎಲ್ಲವುದೂ ಆಗಲ್ಲ ಅಲ್ವಾ? ಹಂಗಾಗಿ ಯಾವುದು ಹೇಗೆ ನಡ್ಕೊಂಡು ಹೋಗ್ತಾ ಇರುತ್ತೋ ಅದೇ ಥರ ಹೋಗ್ತಾ ಇರಬೇಕಷ್ಟೇ. ನನ್ನ ಮಗ ನೋಡಿ ಫೋಟೋ ತೆಗಿಯೋದಕ್ಕೆ ನಾನು ಎಲ್ಲರೂ ಒಂದು ಫ್ಯಾಮಿಲಿ ಪಿಕ್ ಇರಲಿ, ಹೊರಗಡೆ ಬೆಳಕಿದ್ದಾಗಲೇ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಕರೀತಿದ್ರೆ ಓಡೋಗ್ತಿದ್ದಾನೆ, ನಂಗೆ ಫೋಟೋ ಬೇಡ, ನಾನು ಬರಲ್ಲ ಅಂದ್ಬಿಟ್ಟು.
ಆದರೂ ಬಿಡಲಿಲ್ಲ. ಒಂದು ಫೋಟೋ ತಕ್ಕೊಂಡು ಈಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಎಷ್ಟು ಬೇಗ ದರ್ಶನ ಆಯಿತು ಅಂದರೆ, ಒಳಗಡೆ ಹೋಗೋದಕ್ಕಿಂತ ಹೋದ ತಕ್ಷಣವೇ ನೋಡ್ಬೋದು. ಹೊರಗಡೆಯಿಂದನೇ ಅನ್ನಪೂರ್ಣೇಶ್ವರಿ ಅಮ್ಮನವರ ದರ್ಶನ ಆಯಿತು. ಜನ ತುಂಬ ಕಡಿಮೆ ಇದ್ದಿದ್ದರಿಂದ ಎಷ್ಟು ಆರಾಮಾಗಿ ದರ್ಶನ ಆಯಿತು ಅಂದರೆ, ಸಖತ್ತು ನೆಮ್ಮದಿ ಸಿಕ್ತು ಮನಸ್ಸಿಗೆ ಅಂತ ಹೇಳ್ಬೋದು. ನಾವು ಇಷ್ಟು ದೂರ ಬಂದಿದ್ದಕ್ಕೂ ಅಲ್ಲೂ ಕೂಡ ವೆಯ್ಟ್ ಮಾಡೋ ಥರ ಎಲ್ಲ ಆಗಿದ್ದರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಮಕ್ಕಳಿರೋದ್ರಿಂದ. ಹಂಗಾಗಿ ಎಷ್ಟು ಬೇಗ ದರ್ಶನ ಆಯಿತು ಅಂದರೆ ನಿಜವಾಗ್ಲೂ ಖುಷಿ ಆಯಿತು. ಹೊರಗಡೆಯಿಂದನೇ ದರ್ಶನ ಆಯಿತು, ಆದರೂ ಕೂಡ ಒಳಗಡೆ ಹೋಗಿ ಇನ್ನೊಂದು ಸಲ ದರ್ಶನ ಹತ್ರದಿಂದ, ತುಂಬ ಹತ್ರದಿಂದ ದರ್ಶನ ಮಾಡೋದಕ್ಕೆ ಬರೋ ಬಿಡೋದು ಇಲ್ಲಿ ಒಂದು ಕಡೆ ಮಾತ್ರನೇ. ಆ ಒಳಗಡೆ ಎಲ್ಲ ಫೋಟೋ ವೀಡಿಯೋ ಅಲೋ ಇಲ್ಲ ಅಂತಂದರು. ನಾನು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಒಂದು ಸ್ವಲ್ಪನಾದರೂ ಮಾಡ್ಕೊಳ್ಳೋಣ ಅಂದರೆ ಎಲ್ಲೂ ಬಿಡಲೇ ಇಲ್ಲ. ಇದು ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ನಾವು ಇಲ್ಲಿ ಉಂಡಿಗೆ ಸ್ವಲ್ಪ ಅಮೌಂಟ್ನ ಹಾಕ್ತಾಯಿದ್ವಿ. ಪೂಜೆ ಎಲ್ಲ ಏನು ಮಾಡ್ಸೋದಕ್ಕೆ ಹೋಗಲಿಲ್ಲ. ನಮಸ್ಕಾರ ಮಾಡ್ಕೊಂಬಂದು ಹೊರಗಡೆ ಉಂಡಿಗೆ ಅಮೌಂಟ್ ಹಾಕ್ಬಿಡ್ತೀವಿ. ಪೂಜೆಗಳನ್ನ ಮಾಡೋದೇ ಇಲ್ಲ ಯಾರು, ನಮ್ಮ ಕೈಲೇ ಕಾಯಿ ನೋಡ್ಕೊಂಬನ್ನಿ ಅಂತಾರೆ. ಹೂವು ಎಲ್ಲ ಒಂದು ಕಡೆ ಸೈಡ್ಗೆ ಹಾಕ್ತಾರೆ ನಾವು ತೊಗೊಂಡೋಗಿರೋದನ್ನು. ಹಂಗಾಗಿ ಅದು ಅದಕ್ಕಿಂತ ಉಂಡಿಗೆ ಹಾಕ್ಬಿಟ್ರೆ ದೇವರಿಗೆ ಅದು ನಾವು ಸಲ್ಲಿಸಿದ್ದೀವಿ ಅಂತ ನಮಗೆ ಅನಿಸುತ್ತೆ, ನಮಗೆ ಆ ಥರ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಹಾಕಿದ್ವಿ ಅಷ್ಟೇ. ಹಾಗೆ ಪ್ರಸಾದ ಕೂಡ ತಗೊಂಡೀಗ ಹೊರಗಡೆ ಬರ್ತಾಯಿದ್ದೀವಿ. ನನ್ನ ಮಗ ದೇವ್ರ ದರ್ಶನ ಮಾಡೋವರೆಗೂ ಸುಮ್ಮನೆ ಇದ್ದಿದ್ದೇ ಹೆಚ್ಚು. ಆಚೆ ಬಂದ ತಕ್ಷಣ ನೋಡಿ ಇಲ್ಲಿ ಯಾವ ರೀತಿ ಕುಣಿತಾ ಇದ್ದಾನೆ ಅಂದ್ಬಿಟ್ಟು. ಆ ಹೊರಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಶಾಪೆಲ್ಲ. ನಾವು ಹೋದ ಸಲ ಹೋದಾಗ ಇರಲಿಲ್ಲ, ನಾವು ಸುಮಾರು ಒಂದು ಏಳೆಂಟು ವರ್ಷನೇ ಆಗಿತ್ತು ಇಲ್ಲಿಗೆ ಹೋಗಿ. ಆವಾಗ ಈ ಥರ ಎಲ್ಲ ಇರಲಿಲ್ಲ, ದೇವಸ್ಥಾನದ ಹಿಂದೆ ಆ ಶಾಪ್ಗಳು ಮಾತ್ರ ಇತ್ತು ಅಲ್ಲಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿತ್ತು. ಆದರೆ ಇದನ್ನು ಒಂದೇ ಬಿಲ್ಡಿಂಗಲ್ಲಿ ಎಲ್ಲ ಥರ ಶಾಪ್ಗಳನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ ಅಲ್ಲಿ ಐಟಮ್ಸ್ಗಳೆಲ್ಲ. ಆದರೆ ಎಲ್ಲದೂ ಕೂಡ ಹೆವಿ ಕಾಸ್ಟ್ಲಿ. ಈ ಥರ ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಇದು ಕಾಮನ್ನೇ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಒಂದಕ್ಕಿಂತ ಒಂದು. ಆದರೆ ಪ್ರಾಡಕ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿತ್ತು, ಎಲ್ಲ ಕ್ವಾಲಿಟಿ ಇರೋವಂಥದ್ದೇ. ಆದರೆ ಪ್ರೈಸು ಕೂಡ ಅದೇ ಥರ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ದೇವ್ರ ಸಾಮಾನುಗಳೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ನಮಗೆ ಈಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ ಅದು ಯಾವುದೂ, ಹಂಗಾಗಿ ನಾವೇನು ತಗೊಳ್ಳಿಲ್ಲ. ಚೆನ್ನಾಗಿತ್ತಲ್ಲ ನೋಡ್ಕೊಂಡು ಬಂದ್ವಿ ಅಷ್ಟೇ. ಮಕ್ಳಿಗೆ ಒಂದು ಸ್ವಲ್ಪ ಏನಾದರೂ ಕೊಡ್ಸಿದ್ರೇ ಅವರಿಗೆ ಸಮಾಧಾನ ಆಗೋದು, ಇಲ್ಲಾಂದರೆ ನಮಗೆ ಮುಂದೆ ಹೋಗೋಕ್ಕೆ ಬಿಡಲ್ಲ. ನನ್ನ ಮಗ ನೋಡಿದ್ದೆಲ್ಲ ಬೇಕು ಅಂತ ಕೇಳ್ತಾನೆ ಇರ್ತಾನೆ. ಹಂಗೋ ಹಿಂಗೋ ಫೈನಲಾಗಿ ಡಿಸೈಡ್ ಮಾಡಿ ಇಬ್ಬರಿಗೂ ಒಂದೊಂದು ಏನಾದ್ರು ಕೊಡ್ಸೋಣ ಅಂದ್ಕೊಂಡು ಚಿಕ್ಕ ಪುಟ್ಟದೆಲ್ಲ ತಗೊತಿದ್ರು. ಹಾಗೆ ನಾವು ಕೂಡ ಅಲ್ಲಿ ಏನೇನಿದೆ ಎಲ್ಲ ಅಂತ ನೋಡ್ತಾಯಿದ್ದೀವಿ. ಮಕ್ಳಿಗೊಂಥರ ಯೋಚನೆ ಆದರೆ ದೊಡ್ಡವ್ರದ್ದು ಒಂಥರ. ನಾನು ಇಲ್ಲಿ ಬ್ಯಾಗ್ಸು ಪರ್ಸ್ಗಳೆಲ್ಲ ಚೆನ್ನಾಗಿತ್ತು, ಅದನ್ನು ನೋಡೋಣ ಅಂತ ಬಂದ್ವಿ. ಅದೂ ಅಷ್ಟೇ ಪ್ರೈಸೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹಾಕಿದರು. ಹಾಗೆ ಸೀರೆ ಎಲ್ಲ ದೇವ್ರಿಗೆ ಏನಾದ್ರು ಕೊಡಬೇಕು ಅಂದರೆ ಅದನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ರು. ನಂಗೆ ಅದು ನೋಡಿ ನಿಜವಾಗ್ಲೂ ಶಾಕ್ ಆಯಿತು. ಒಂದು ಸೀರೆ ನಾನು ಪ್ರೈಸ್ ಕೇಳಿದೆ, ಫೈವ್ ಹಂಡ್ರೆಡ್ ರುಪೀಸ್ ಇರೋ ಸ್ಯಾರಿನ ಇಲ್ಲಿ ಸೆವೆನ್ ಸೆವೆಂಟಿ ಫೈವ್ ಅಂತ ಹೇಳಿದ್ರು. ಅದು ಏನು ಮಾಡೋಕ್ಕಾಗಲ್ಲ, ಈ ಥರ ಜಾಗಗಳಿಗೆ ಬಂದಾಗ ಅದೆಲ್ಲ ಕಾಮನ್ನೇ. ಆ ಥರ ಏನಾದರೂ ದೇವ್ರಿಗೆಲ್ಲ ಕೊಡಬೇಕು ಅಂತಿದ್ರೆ ನಾವು ನಮ್ಮೂರಿಂದನೇ ತಗೊಂಡೋದ್ರೆ ಒಳ್ಳೆಯದು. ಇಲ್ಲೆಲ್ಲ ಅಂತೂ ತಗೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಹಾಗೆ ಈಗ ಇಲ್ಲಿ ಕಲರ್ ಕಲರ್ ಗ್ಲಾಸ್ಗಳೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು, ನೋಡೋಣ ಅಂದ್ಬಿಟ್ಟು ಒಂದು ಟ್ರೈ ಮಾಡಿದೆ ನಾನು. ಆದರೆ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಈ ಥರದ್ದು ಇತ್ತು ನಮ್ಮ ಹತ್ರ ಎರಡು, ಆದರೆ ಮಕ್ಕಳು ಹಾಳು ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಈಗ ಸದ್ಯಕ್ಕಿದೆ ನಮಗೆ ಅವಶ್ಯಕತೆ ಇಲ್ಲ, ಸುಮ್ಮನೆ ನೋಡಿದೆ ಅಷ್ಟೇ. ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ. ಹಾಗೆ ನಂದು ಲೆನ್ಸ್ ಪವರ್ ಇರೋದ್ರಿಂದ ಈ ಥರದ್ದನ್ನೆಲ್ಲ ನಾವು ಹಾಕೋದಕ್ಕೂ ಆಗಲ್ಲ, ಹಂಗಾಗಿ ಬೇಡ ಅಂದ್ಬಿಟ್ಟು ಸುಮ್ಮನೆ ನೋಡಿದೆ. ಹಾಗೆ ಮಗಳು ಪೌಚೇನೋ ಬೇಕು ಅಂತಿದ್ಲು. ಹಾಗೆ ಅವ್ರ ಅಜ್ಜಿದ್ದಿರಿದ್ರಲ್ಲ, ಅವ್ರು ಕೊಡ್ಸೋವರೆಗೂ ಬಿಡಲ್ಲ. ನಾವು ಬರೀ ನಮ್ಮ ಜೊತೆನೇ ಇದ್ದರೆ ಏನಾದರೂ ಸಮಾಧಾನ ಮಾಡ್ಬೋದು. ಅಜ್ಜಿ ತಾತನ ಜೊತೆ ಮಕ್ಕಳಿದ್ರಂತೂ ಅವ್ರು ಹೇಳಿದ್ದೇ ನಡಿಬೇಕು, ಆ ಥರ ಆಗೋಗುತ್ತೆ. ಹಾಗೆ ಅಲ್ಲಿ ಬಳೆಗಳು ಕೂಡ ಚೆನ್ನಾಗಿತ್ತು, ಎಲ್ಲ ಕಲರ್ಫುಲ್ಲಾಗಿ ಜೋಡಿಸ್ಕೊಂಡಿದ್ರು. ಇಂಥದ್ದು ಸಿಗಲ್ಲ ಅಂತ ಹೇಳಂಗಿಲ್ಲ. ಸ್ನ್ಯಾಕ್ಸು ಕೂಡ ಎಲ್ಲ ಚೆನ್ನಾಗಿತ್ತು. ಆದರೆ ಯಾವಾಗ ಪ್ಯಾಕ್ ಮಾಡಿದಾರೋ ಗೊತ್ತಿಲ್ಲ. ನಾವು ಹೊರಗಡೆ ಹೋದಾಗ ಆದಷ್ಟು ಆಯಿಲ್ ಐಟಮ್ಸ್ ಎಲ್ಲ ಕಂಟ್ರೋಲ್ ಮಾಡ್ತೀವಿ. ಮನೆಯವ್ರು ಕೂಡ ಮೆಡಿಸನ್ಗೆಲ್ಲ ಏನೋ ಬೇಕು ಅಂದ್ಬಿಟ್ಟು ಇಲ್ಲಿ ತಗೊತಿದ್ರು. ಬೆಳ್ಳುಳ್ಳಿ ಎಣ್ಣೆ ಆ ಥರದ್ದೆಲ್ಲ ಸಿಗುತ್ತೆ ಅಲ್ಲಿ ಅಂತ ಅವ್ರು ತಗೊಂಡ್ರು. ಸ್ವಲ್ಪ ಡ್ರೈ ಫ್ರೂಟ್ಸು ಎಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ ಇತ್ತು, ಅದನ್ನೇ ನಾವು ತಗೊಳ್ಳೋದಕ್ಕೆ ಹೋಗಲಿಲ್ಲ. ನನ್ನ ಮಗ ಹೋಗ್ಬೇಕಾದ್ರೂ ಒಂದು, ಬರಬೇಕಾದ್ರೆ ಒಂದು ಆಟ ಸಾಮಾನು ನೋಡಿದ್ದೆಲ್ಲ ಬೇಕು ಬೇಕು ಅಂತ ಆಟ ಮಾಡ್ತಿದ್ದ. ಈಗ ನಾವಲ್ಲಿ ಎಲ್ಲರ ಮುಂದೆ ಮಕ್ಳಿಗೆ ಏನು ಅನ್ನೋದಕ್ಕೂ ಆಗಲ್ಲ. ಜಾಸ್ತಿ ಏನಾದರೂ ಆ ಥರ ಮಾಡೋದಕ್ಕೆ ಹೋದರೆ ಓವರಾಗಿ ರಿಯಾಕ್ಟ್ ಮಾಡ್ತಾರೆ. ಹಂಗಾಗಿ ಹೊರ್ಗಡೆ ಹೋದಾಗ ಇದೊಂದು ಹಿಂಸೆ ಮಕ್ಕಳದು. ಆದರೂ ನಾನು ಏನಾದರೂ ಒಂದು ಇಲ್ಲ ಎರಡು ತಗೋಬೇಕು ಅಂತ ಕನ್ವಿನ್ಸ್ ಮಾಡಿದ್ದೆ, ಸುಮ್ಮನೆ ಆದ್ರು. ಆಮೇಲೆ ನೋಡಿ, ಇದೊಂದು ಎಷ್ಟು ಚಿಕ್ಕ ಆಟೋ ಕ್ಯೂಟಾಗಿ ಚೆನ್ನಾಗಿತ್ತು. ಅದನ್ನು ತಗೋ ಅಂದರೆ ಅದು ಚಿಕ್ಕದು ಬೇಡ ನನಗೆ ಅಂತ ಅಂದ. ಆಮೇಲೆ ಎಲ್ಲ ನೋಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಒಂದು ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ಇತ್ತು. ಇದು ಅಷ್ಟೇ ಹೊಸ್ದಾಗಿರೋದು. ಕಾಫಿ ಕುಡಿಯೋರು ಕಾಫಿ, ಟೀ ಕುಡಿಯೋರು ಟೀ, ಹಾಗೆ ಮಕ್ಕಳಿಗೆ ಹಾಲು, ಹಾಗೆ ಕಷಾಯ ಕೂಡ ಸಿಕ್ತು ಅಲ್ಲಿ. ಅದನ್ನು ಕೂಡ ಎಲ್ಲರೂ ಕುಡ್ಕೊಂಡೀಗ ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ನೋಡಿ, ನಾವು ದರ್ಶನ ಮಾಡ್ಕೊಂಡು ಬಂದಮೇಲೆ ಈಗ ಸ್ವಲ್ಪ ಜನ ಆದರು ಅಲ್ಲಿ. ಏಳು ಗಂಟೆಗೆ ಕುಂಕುಮಾರ್ಚನೆ, ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಇದೆ. ನಮಗೆ ಆರೂವರೆಗೇ ದರ್ಶನ ಆಯಿತು. ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳಿದ್ನಲ್ಲ, ದೇವಸ್ಥಾನದ ಹಿಂದೆಗಡೆ ಶಾಪ್ಗಳಿತ್ತು ಆವಾಗ. ನಾವು ಇಲ್ಲೇ ಜಾಸ್ತಿ ಶಾಪಿಂಗ್ನ ಮಾಡ್ತಾ ಇದ್ದಿದ್ದು. ಈಗ ಇದು ಸ್ವಲ್ಪ ಹಳೇದ್ರ ಥರ ಆಗೋಗಿದೆ. ಯಾವ ಐಟಮ್ಸ್ ಎಲ್ಲ ಸ್ವಲ್ಪ ಅಲ್ಲಿ ಥರ ಇಲ್ಲಿ ಇಲ್ಲ. ಜನನೂ ಕೂಡ ಯಾರೂ ಇರಲಿಲ್ಲ. ಹೊಸ ಬಂದಮೇಲೆ ಹಳೇದಕ್ಕೆ ಬೆಲೆ ಇರಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು.
ಏನು ಇಲ್ಲಿ ಯಾವುದೂ ಇಷ್ಟನೇ ಆಗಲಿಲ್ಲ ಅಲ್ಲಿ ನೋಡ್ಕೊಂಡು ಬಂದಮೇಲೆ. ನೋಡೋಣ ಹೇಗಿರ್ಬೋದು ಅಂತ ನೋಡ್ತಿದ್ವಿ. ಇಲ್ಲಿ ಒಂದು ಸಲ ನಾವು ರಾಗಿ ಕಾಳನ್ನು ಯೂಸ್ ಮಾಡಿಕೊಂಡು ಕ್ಲಿಪ್ನ ಮಾಡಿದರು. ಆ ಥರದ್ದೊಂದು ತಗೊಂಡೋಗಿದ್ವಿ. ಆ ಥರದ್ದು ಸಿಗುತ್ತೇನೋ ಅಂತ ನಾನು ಬಂದೆ ಮತ್ತೆ, ಇಲ್ಲ ಈಗ ಆ ಥರದ್ದೆಲ್ಲ ಬರ್ತಿಲ್ಲ ಅಂತಂದರು. ಅದು ಸಿಕ್ಕಿದರೆ ತಗೋಬೇಕು ಅಂತ ನನಗೆ ಆಸೆ ಇತ್ತು. ಅದು ನಾವು ಹೇಳಿದ್ನಲ್ಲ, ಏಳು ವರ್ಷದ ಹಿಂದೆ ಬಂದಾಗ ತಗೊಂಡಿದ್ದೆ. ಅದು ಅದು ಏನಾಯಿತು ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು. ಆ ಥರದ್ದು ಮತ್ತೆ ಬೇರೆ ಕಡೆ ಎಲ್ಲೂ ನಂಗೆ ಸಿಗಲೇ ಇಲ್ಲ. ಅಜ್ಜಿ ಮತ್ತು ಮೊಮ್ಮಗಳು ಚೌಕೋಬಾರ ಆಡೋದಕ್ಕೆ ಕವಡೆ ಏನೋ ತಗೊತಾಯಿದ್ರು. ಹಾಗೆ ಈ ಸರಗಳೆಲ್ಲ ಇದು ನಾರ್ಮಲಾಗಿ ಎಲ್ಲ ಕಡೆ ಹೋದರೂ ಸಿಕ್ಕೇ ಸಿಗುತ್ತೆ ಈ ಥರದ್ದು. ಆ ಥರದ್ದೆಲ್ಲ ನೋಡ್ತಿದ್ರು. ಏನು ನನಗೆ ಈ ದೇವ್ರ ಸಾಮಾನುಗಳು, ಅಡುಗೆ ಮನೆಗೆ ಬೇಕಾಗಿರೋ ಪಾತ್ರೆಗಳ ಕಡೆಯೇ ಕಣ್ಣು ಹೋಗ್ತಾ ಇರುತ್ತೆ. ಇಲ್ಲೊಂದು ಕಳಶ ಎಲ್ಲ ಇಡ್ತಾರಲ್ಲ ಮದುವೆಗಳಲ್ಲಿ, ಆ ಥರದ್ದು ಇತ್ತು. ಎಷ್ಟು ವೆಯ್ಟ್ ಇತ್ತು ಅಂದರೆ ಅದ್ರ ಮೇಲೆ ಐದೂವರೆ ಸಾವಿರ ಹಾಕಿದ್ರು. ಅದಕ್ಕೆ ತಕ್ಕಂಗೆ ವೆಯ್ಟ್ ಇತ್ತು ಅಂತ ಹೇಳ್ಬೋದು. ಚೆನ್ನಾಗಿತ್ತು, ದೇವ್ರ ಪೂಜೆ ಸಾಮಾನುಗಳೆಲ್ಲ ಚೆನ್ನಾಗಿತ್ತು. ಇಡೀ ನೋಡಿ ಏನೇನಿದೆ ಅಂತ ಎಲ್ಲ ವೀಡಿಯೋ ಮಾಡೋಕ್ಕೋದ್ರೆ ಅದೇ ಒಂದು ಗಂಟೆ ಮೇಲಾಗುತ್ತೆ. ನಾವು ಲೈಟಾಗಿ ಸ್ವಲ್ಪ ಸ್ವಲ್ಪ ಏನೇನೆಲ್ಲ ಇದೆ ಅಂತ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀವಿ ಅಷ್ಟೇ. ನನಗಂತೂ ಇಲ್ಲಿ ಏನು ತಗೋಬೇಕು ಅಂತ ಅನ್ನಿಸ್ಲೇ ಇಲ್ಲ. ಯಾಕೆ ಅಂದರೆ ನಾನು ಚಿಕ್ಕಪೇಟೆಯಲ್ಲಿ ಎಲ್ಲದನ್ನು ನೋಡಿಬಿಟ್ಟಿದ್ದೀನಿ ಆಲ್ರೆಡಿ. ಈ ಥರದ್ದೆಲ್ಲ ಅಲ್ಲಿ ತುಂಬ ಕಡಿಮೆ ಪ್ರೈಸಿಗೆ ಸಿಗೋದ್ರಿಂದ ಇಲ್ಲಿ ಇಷ್ಟೊಂದು ಕೊಟ್ಟು ಏನಕ್ಕಪ್ಪ ತಗೋಬೇಕು ಅಂತ ಅನ್ನಿಸ್ತು. ಅಮ್ಮ ಅಜ್ಜಿ ಹಾರಗಳೆಲ್ಲ ಬೇಕು ಅಂತ ನೋಡ್ತಿದ್ರು. ಇದು ಅಷ್ಟೇ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಿದ್ರು. ಅದಕ್ಕೆ ಬೇಡ, ನಾನು ಆ ಕಡೆ ಹೋದಾಗ ತಂದು ಕೊಡ್ತೀನಿ ಬಿಡಿ ಅಂದ್ಬಿಟ್ಟು ತಗೊಳ್ಳಿಲ್ಲ ಅದನ್ನು. ಆದರೆ ನೋಡೋದಕ್ಕೆ ಮಾತ್ರ ಎಲ್ಲದು ಕೂಡ ಚೆನ್ನಾಗಿತ್ತು. ನೈಟು ಎಂಟು ಗಂಟೆಯಿಂದ ಊಟ ಅಂತಂದರು. ಅಲ್ಲಿವರೆಗೂ ಹೇಗೋ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು ಹೊರ್ಗಡೆ ಎಲ್ಲ. ಈಗ ಪ್ರಸಾದಕ್ಕೆ ಬಂದಿದ್ದೀವಿ. ಪ್ರಸಾದ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಅದು ಇಲ್ಲಿಗೆ ಬಂದಮೇಲೆ ಇಂಥ ಜಾಗಗಳಿಗೆಲ್ಲ ಇಲ್ಲಿ ಪ್ರಸಾದ ತಿಂದಲೇ ಹೋಗೋಕ್ಕಾಗುತ್ತಾ? ಹಂಗಾಗಿ ನಾವು ಕೂಡ ಅಲ್ಲೇ ಪ್ರಸಾದ ಎಲ್ಲ ತಿಂದ್ಕೊಂಡು ಈಗ ರೂಮ್ ಮಾಡೋಣ ಅಂತ ಬಂದಿದ್ವಿ. ಇದು ದೇವಸ್ಥಾನದವ್ರದ್ದೇನೆ, ದೇವಸ್ಥಾನದ ಪಕ್ಕನೇ ಇದೆ. ತುಂಬಾ ಕಡಿಮೆ ಪ್ರೈಸ್ಗೆ ಚೆನ್ನಾಗಿರೋವಂಥ ರೂಮ್ ಸಿಕ್ತು, ಪರವಾಗಿಲ್ಲ. ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಒಂದು ರೂಮು. ರೂಮಲ್ಲಿ ಏನೇನೆಲ್ಲ ಇದೆ ಅಂತಲೂ ಕೂಡ ತೋರಿಸ್ತೀನಿ. ನಮಗೆ ಜಸ್ಟ್ ಒನ್ ನೈಟು ನಾವು ಸ್ಟೇ ಆಗೋಕ್ಕೆ ಇಷ್ಟು ಸಾಕು ಅಂತ ಅನ್ನಿಸ್ತು. ಸುಮ್ಮನೆ ಅಷ್ಟು ಜಾಸ್ತಿ ಜಾಸ್ತಿ ದುಡ್ಡೆಲ್ಲ ಕೊಟ್ಟು ಹೈಫೈ ರೂಮೆಲ್ಲ ಮಾಡೋದಕ್ಕಿಂತ ಇದು ದೇವಸ್ಥಾನದವ್ರದ್ದೇ ಆಗಿರೋದ್ರಿಂದ ಇವತ್ತು ಜನ ಜಾಸ್ತಿ ಯಾರೂ ಇಲ್ಲದೇ ಇದ್ದಿದ್ದ ಕಾರಣ ನಮಗೆ ರೂಮ್ ಕೂಡ ಸಿಕ್ತು. ನಿಜವಾಗ್ಲೂ ಆ ಬೆಳಿಗ್ಗೆಯಿಂದ ಓಡಾಡಿ ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತಲ್ಲ, ಸ್ವಲ್ಪ ಬೇಗನೆ ಬಂದು ನಾವು ರೂಮ್ ಸೇರಿಕೊಂಡು ಬೇಗ ಮಲ್ಕೊಂಡು ಬೇಗ ಎದ್ದಿದ್ದೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇಲ್ಲಿಂದ ಬೇಗ ಹೊರಟ್ಬಿಡೋಣ ಅಂತ ರೆಡಿ ಆಗ್ತಿದ್ವಿ. ಆದರೂ ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಎಲ್ಲರೂ ರೆಡಿ ಆಗೋದ್ವಿ. ನೈಟ್ ಸ್ವಲ್ಪ ನಿದ್ದೆ ಬರಲಿಲ್ಲ ಅಷ್ಟು, ಬೇರೆ ಕಡೆ ಜಾಗಗಳಲ್ಲಿ ಹಂಗೆ ಅಲ್ವಾ, ಹಂಗಾಗಿ ಸ್ವಲ್ಪ ಬೇಗನೆ ಎದ್ದು ಈಗ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ನೈಟೇ ಹೋಗ್ಬಿಡ್ಬೋದಿತ್ತು ದರ್ಶನ ಆದ ತಕ್ಷಣ, ಆದರೆ ಆ ರೋಡ್ಗಳೆಲ್ಲ ತುಂಬ ಚಿಕ್ಕ ರೋಡಾಗಿರೋದ್ರಿಂದ ನೈಟ್ ಟೈಮಲ್ಲಿ ಜರ್ನಿ ಮಾಡೋದು ಬೇಡ, ಸುಮ್ಮನೆ ಯಾಕೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಅಂದ್ಬಿಟ್ಟು ಈಗ ನಾವು ಅರ್ಲಿ ಮಾರ್ನಿಂಗು ಹೊರಟ್ವಿ ಅಲ್ಲಿಂದ. ಇನ್ನೂ ಬೆಳಕೆ ಆಗಿರಲಿಲ್ಲ ನಾವು ಹೊರಟಾಗ. ಲೈಟಾಗಿ ಸನ್ರೈಸ್ ಆಗೋಕ್ಕೆ ಈಗ ಶುರುವಾಗ್ತಿತ್ತು. ಬೇಗ ಎದ್ದಿದ್ವಲ್ಲ ಎಲ್ಲರೂ ಅಂದ್ಬಿಟ್ಟು ಕಾಫಿ ಟೀ ಎಲ್ಲ ಕುಡಿಯೋರು ಕುಡ್ಕೊಳ್ಳಿ ಅಂದ್ಬಿಟ್ಟು, ಮಕ್ಕಳು ಬೇರೆ ಇದ್ರಲ್ಲ ಅವ್ರಿಗೂ ಹಾಲೆಲ್ಲ ಕುಡ್ಸೋಣ ಸ್ವಲ್ಪ ಅಂದ್ಬಿಟ್ಟು ಅಲ್ಲಿ ಒಂದು ಕಡೆ ನಿಲ್ಲಿಸಿದ್ವಿ. ಚ ತುಂಬ ಕಡಿಮೆ ಇದೆ ಅಂಗಡಿಗಳೆಲ್ಲ ಈ ಈ ಸೈಡು, ನಾವಿವಾಗ ಹೋಗ್ತಿರೋವಂಥ ರೋಡ್ ಕಡೆ. ಹಾಗೆ ಎಲ್ಲಿ ಸಿಗುತ್ತೋ ಅಲ್ಲಿ ತಗೊಂಬಿಟ್ರೆ ಒಳ್ಳೆಯದು ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿ ಇಲ್ಲೊಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ವೆದರ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಚಳಿನೂ ಇಲ್ಲ, ಜಾಸ್ತಿ ಸೆಕೆನೂ ಇಲ್ಲ. ಸನ್ರೈಸ್ ಆಗೋದನ್ನ ನೋಡಿಕೊಂಡೇ ಹೋಗೋಣ ಅಂತ ನಿಂತ್ಕೊಂಡ್ವಿ. ಆದರೆ ಅದು ಎಷ್ಟು ಬೇಗ ಆಗೋಯ್ತು ಅಂತ ನಿಜವಾಗ್ಲೂ ಗೊತ್ತೇ ಆಗಲಿಲ್ಲ. ಅಲ್ಲಿ ಒಂದಷ್ಟು ರೀಲ್ಸ್ಗೆಲ್ಲ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ. ನಾವು ರೆಡಿ ಆದ ತಕ್ಷಣ ಫ್ರೆಶ್ ಆಗಿರ್ತೀವಲ್ಲ, ಆವಾಗ ಫೋಟೋಸ್ ವೀಡಿಯೋಸ್ ತೆಗೆದ್ರೆ ಅಷ್ಟೇ ಚೆನ್ನಾಗಿ ಬರೋದು. ಸ್ವಲ್ಪ ಹೊತ್ತಾಯಿತು ಅಂದಮೇಲೆ ಆಮೇಲೆಲ್ಲ ಇಂಟ್ರೆಸ್ಟ್ ಇರೋಲ್ಲ, ಮುಖನೂ ಕೂಡ ಡಲ್ ಆಗಿಬಿಡುತ್ತೆ. ಹಂಗಾಗಿ ಅಲ್ಲೊಂದಷ್ಟು ರೀಲ್ಸ್ ತಗೊಂಡ್ವಿ. ಇದು ಅಲ್ಲಿ ನಾವು ಟೀ ಕುಡಿಯೋಕೆ ನಿಲ್ಲಿಸಿದ್ವಲ್ಲ, ಅಲ್ಲಿ ಪಾಪ ಹಸುಗಳು ಎಷ್ಟೊಂದಿತ್ತು. ಈ ಥರ ಮಲೆನಾಡು ಗಿಡ್ಡ ಅಂತ ಕರೀತಾರೆ ಆ ಕಡೆ, ಈ ಥರ ಹಸುಗಳೇ ಜಾಸ್ತಿ ಸಿಗೋದು. ಇವಕ್ಕೆಲ್ಲ ಯಾರೂ ವಾರಸ್ದಾರೇ ಇಲ್ವಂತೆ, ಬೇಡ ನಮಗೆ ಸಾಕೋಕ್ಕಾಗಲ್ಲ ಅಂತ ಬಿಟ್ಬಿಟ್ಟಿದಾರಂತೆ. ಯಾರಾದರೂ ಬೇಕು ನಾವು ಸಾಕ್ತೀವಿ ಅನ್ನೋರು ತಗೊಂಡು ಹೋಗ್ಬೋದಂತೆ ಅಲ್ಲಿ ಆ ಅಂಗಡಿಯವರೇ ಹೇಳಿದ್ರು. ನಿಜವಾಗ್ಲೂ ಪಾಪ ಅಂತ ಅನ್ನಿಸ್ತು. ಅಪ್ಪ ಮೂಕ ಪ್ರಾಣಿಗಳಿಗೆ ಅಲ್ಲಿ ಏನು ಸಿಗುತ್ತೋ ತಿನ್ನೋಕ್ಕೆ ಗೊತ್ತಿಲ್ಲ, ಯಾರೂ ನೋಡ್ಕೊಳ್ಳೋರು ಇಲ್ಲ, ಹಾಗೆ ರೋಡಲ್ಲಿ ಓಡಾಡ್ತಿರ್ತವೆ ಎಷ್ಟೊಂದು. ಈ ಥರ ಅಂತ ನಮ್ಗೆ ಗೊತ್ತಿರಲಿಲ್ಲ. ಕೇಳಿಬಿಟ್ಟು ಒಂಥರ ಬೇಜಾರಾಯಿತು. ಈ ಥರ ಹಸುಗಳು ಹಾಲನ್ನು ಕೂಡ ಸ್ವಲ್ಪ ಕಡಿಮೆ ಕೊಡ್ತವೆ ಅಂದ್ಬಿಟ್ಟು ಯಾರೂ ಸಾಕೋದಕ್ಕೆ ಹೋಗಲ್ಲ ಅಂತ ಅವ್ರು ಹೇಳಿದ್ರು. ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಒಂದು ಜರಿ ಚಿಕ್ಕದಾಗಿ ಫಾಲ್ಸ್ ಈ ಥರ ಸಿಕ್ತು. ಆ ಥರದ್ದೆಲ್ಲೂ ಸಿಕ್ಕೇ ಇರಲಿಲ್ಲ ನಾವು ಹೋದಾಗ. ಮಲೆನಾಡಿಗೆ ಬಂದಮೇಲೆ ಈ ಥರದ್ದೆಲ್ಲ ನೋಡಿದ್ರೇ ಖುಷಿ. ಹಾಗಾಗಿ ಅಲ್ಲೂ ನಿಂತ್ಕೊಂಡು ಅಲ್ಲೊಂದಷ್ಟು ಫೋಟೋಸ್ ತೊಗೊಂಡು ಈಗ ಮುಂದೆ ಹೋಗ್ತಾ ಇದ್ದೀವಿ. ನಾರ್ವೆ ಅಂತ ಒಂದು ಊರು ಸಿಗುತ್ತೆ. ಆ ಊರ ಬಗ್ಗೆನೇ ಒಂದು ಬುಕ್ಕಲ್ಲಿ ಫುಲ್ಲು ಡೀಟೇಲಾಗೆಲ್ಲ ಬರೆದಿದ್ರ ಬರೆದಿದ್ದಾರಂತೆ ಪೂರ್ಣಚಂದ್ರ ತೇಜಸ್ವಿ ಅವರು. ಮನೆಯವರು ಹೇಳ್ತಿದ್ರು. ಅವರು ಬುಕ್ಕೆಲ್ಲ ಜಾಸ್ತಿ ಓದೋದ್ರಿಂದ ಅವರಿಗೆ ಇಲ್ಲಿ ಸುತ್ತಮುತ್ತ ಇರೋ ಊರುಗಳ ಬಗ್ಗೆ ಎಲ್ಲ ಸುಮಾರಾಗಿ ತಿಳ್ಕೊಂಡಿದ್ದಾರೆ. ಅಲ್ಲಿಂದ ನಾವಿವಾಗ ಬಂದಿದ್ದು ಕೊಪ್ಪ, ಆ ಊರಿಗೆ ಬಂದಿದ್ದೀವಿ. ಇಲ್ಲಿ ನನ್ನ ಫ್ರೆಂಡ್ ಇದ್ದಾರಲ್ಲ ಉಷಾ ರೆಡ್ಡಿ ಅವರು, ಅವರು ಇಲ್ಲೇ ಅಂತ ಇದ್ದಿದ್ದು. ಹಾಗಾಗಿ ಗೊತ್ತಿರೋರು ಯಾರಾದರೂ ಇದ್ದಾರಾ ನಿಮಗೆ ರೈಸ್ ಮಿಲ್ಲಲ್ಲಿ ಅಂತ ಅವ್ರನ್ನ ಕೇಳಿದ್ವಿ. ಈ ಕಡೆ ಎಲ್ಲ ಬೆಳೀತಾರಲ್ಲ ಅಕ್ಕಿಗಳನ್ನ, ಚೆನ್ನಾಗಿ ಸಿಗುತ್ತೆ ಅಂತ ಯಾರೋ ಹೇಳಿದರು. ಹಂಗಾಗಿ ಕೇಳಿದ್ವಿ. ಅವರು ಅವ್ರ ಅಪ್ಪ ಅವ್ರ ಕಡೆಯಿಂದ ಮಾತಾಡಿಸಿ ಇಲ್ಲಿ ಅಡ್ರೆಸ್ನ ಕೊಟ್ಟರು. ಅದಕ್ಕೆ ನಾವು ಕೂಡ ಈಗ ಅಲ್ಲಿ ಬಂದಿದ್ದೀವಿ ಅಕ್ಕಿ ತೊಗೊಂಡೋಗೋಣ ಅಂತ. ಇಲ್ಲೆಲ್ಲ ಪಾಲಿಷ್ ಮಾಡದೇ ಇರೋವಂಥ ಅಕ್ಕಿಗಳು ಸಿಗುತ್ತೆ. ನಾವು ತೊಗೊಂಡಿದ್ದು ಮೀಡಿಯಮ್ ಪಾಲಿಶು. ಫುಲ್ ಪಾಲಿಷ್ ಮಾಡದೇ ಇರೋದು ತಿನ್ನೋದಕ್ಕಾಗಲ್ಲ ಅಂತ ಅವರೇ ಹೇಳಿದ್ರು. ನೋಡಿ, ಇದು ಫುಲ್ ಪಾಲಿಷ್ ಆಗಿರೋ ಅಂಥದ್ದು, I T ಭತ್ತ ಅಂತ ಕರೀತಾರಂತೆ ಇದನ್ನು.
ಅದು ಇದು ಬೇಡ ಅಂದ್ಬಿಟ್ಟು ನಾವು ರೆಡ್ ರೈಸ್ ಥರ ಬರುತ್ತಲ್ಲ ಅದನ್ನು ತಗೊಂಡ್ವಿ. ಚೆನ್ನಾಗಿದೆ. ನಮ್ಮೂರಿಗೂ ಇಲ್ಲಿಗೂ ಪ್ರೈಸು ಕೂಡ ಸ್ವಲ್ಪ ಕಡಿಮೆಗೇ ಸಿಕ್ತು. ಸಿಕ್ಸ್ಟಿ ರುಪೀಸ್ ಒಂದು ಕೆ ಜಿ. ನಮ್ಮ ಊರಲ್ಲಾದರೆ ಸೆವೆಂಟಿ ಫೈವ್ ರುಪೀಸ್ ಮಾರ್ತಾರೆ, ಸೆವೆಂಟಿ ಸೆವೆಂಟಿ ಫೈವ್ ರುಪೀಸ್ ಮಾರ್ತಾರೆ ಒಂದು ಕೆ ಜಿ. ನಾವು ಒಂದು ಇಪ್ಪತ್ತು ಕೆ ಜಿ ತಗೊಂಡ್ವಿ. ನಮಗೆ ಕಾರಲ್ಲಿ ಅಷ್ಟೇ ಜಾಗ ಇದ್ದಿದ್ದು, ಹಾಗಾಗಿ ಸಾಕು ಸದ್ಯಕ್ಕಿಷ್ಟು, ಇಲ್ಲಿ ಬಂದಿದ್ವಲ್ಲ ತಗೊಂಡೋಗೋಣ ಅಂದ್ಬಿಟ್ಟು ತಗೊಂಡ್ವಿ. ಆಗಲೇ ಮನೆಗೆ ಬಂದಮೇಲೆ ನಾವು ಒಂದು ಸಲ ಅದ್ರಲ್ಲಿ ರೈಸ್ ಕೂಡ ಮಾಡಿ ನೋಡಿದ್ವಿ. ಚೆನ್ನಾಗಾಗಿದೆ. ಒಂದೇ ಒಂದು ಲೋಟ ಅಕ್ಕಿ ಇಟ್ಟರೆ ಒಂದು ಕು ಒಂದೂವರೆ ಲೀಟ್ರ್ ಕುಕ್ಕರ್ ತುಂಬ ಅನ್ನ ಆಗಿತ್ತು. ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು ನಮಗೆ. ಜಾಸ್ತಿ ಕ್ಲೀನೆಲ್ಲ ಮಾಡೋಂಗೂ ಏನಿರಲಿಲ್ಲ, ಗಲೀಜೆಲ್ಲ ಜಾಸ್ತಿ ಏನೂ ಇರಲಿಲ್ಲ, ಕಲ್ಲು ಭತ್ತ ಇಲ್ಲವೇ ಇಲ್ಲ ಆ ಥರ ಚೆನ್ನಾಗಿತ್ತು ಅಕ್ಕಿ. ನಾವು ತಿಂಡಿಗಳಿಗಷ್ಟೇ ಸೋನಾ ಮಸೂರಿ ರೈಸ್ನ ಯೂಸ್ ಮಾಡೋದು. ನಾರ್ಮಲಾಗಿ ಬರೀ ಅನ್ನ ಊಟ ಮಾಡ್ತೀವಿ ಅಂದರೆ ಈ ಥರ ರೈಸ್ನ ಯೂಸ್ ಮಾಡ್ತಿದ್ವಿ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಇಲ್ಲಿ ಕಾಸ್ಟ್ಲಿ, ಹಂಗಾಗಿ ಇಲ್ಲಿ ಇನ್ನೂ ಕಡಿಮೆಗೆ ಸಿಕ್ಕಿದ್ರಿಂದ ಇಲ್ಲಿ ತಗೊಂಡೋಗ್ತಾಯಿದ್ದೀವಿ. ಈಗ ಕೊಪ್ಪ ಊರಿಂದ ಮುಂದೆ ಹೊರಟ್ವಿ ನಾವು. ನೆಕ್ಸ್ಟು ನಾವು ಹೋಗ್ತಾ ಇರೋದು ಕುವೆಂಪು ಅವರ ಊರು ಕುಪ್ಪಳ್ಳಿಗೆ. ಅದನ್ನು ಅಷ್ಟೇ ನೋಡಲೇಬೇಕು ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗೆಲ್ಲ ಇದೆ, ನಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ನಾನೀಗ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲಿರೋವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.